ಇವ್ರು ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ? ನನ್ ಮಮ್ಮಿ ಪಪ್ಪನ ಬಿಟ್ಟು ಎಲ್ಲಿಗೂ ಬರೋದಿಲ್ಲ. I love you. ನಾನು ನೀವಿಲ್ದೆ ಇರಕ್ಕಾಗಲ್ಲ.
ಯಾರೂ ನಿನ್ನ ಕರ್ಕೊಂಡು ಹೋಗಲ್ಲಮ್ಮ, ಹ ಯಾರೂ ಇಲ್ಲ.
ಮತ್ ಇವ್ರು ಯಾಕೆ ಬಂದಿದ್ದಾರೆ?
ನೋಡಿ, ಮಕ್ಳು ಆಟ ಆಡ್ತಾ ಇದ್ರು, ಆಡ್ತಾ ಆಡ್ತಾ ಇವಳು ಹೋಗಿ ಬಚ್ಚಿಟ್ಕೊಂಡ್ಬಿಟ್ಲು. ನಮ್ಗೆ ಇವಳು ಕಳ್ದು ಹೋದ್ಲು ಅನ್ಸ್ತು, ನಮ್ಗನ್ಸ್ತು ಅಷ್ಟೇ. ನೀವ್ ಇಲ್ಲಿಗ್ ಬರೋ ಅಂತ ದೊಡ್ಡ ಸಂಗತಿ ಏನೂ ಆಗಿಲ್ಲ ಇಲ್ಲಿ.
ಬೇರೆಯವ್ರ ಮನೆ ಸಂಸಾರ ಮುರಿಯೋ ಶೋಕಿ ನಮ್ಗಿಲ್ಲ. ಆದ್ರೆ ನಮ್ ಗೈಡ್ಲೈನ್ಸ್ ಅಲ್ಲಿ ಸ್ಪಷ್ಟವಾಗಿ ಬರ್ದಿದ್ದಾರೆ, ಮಕ್ಳನ್ನ ಯಾರ್ ಫಾಸ್ಟರ್ ಮಾಡ್ಕೋಬೇಕಂದ್ರೆ ಅವ್ರ ಜವಾಬ್ದಾರಿಗಳನ್ನ ನಿಭಾಯಿಸಂತವ್ರು, ಅವ್ರನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳೋರು, ಅವ್ರ ಬಗ್ಗೆ ಗಮನ ಕೊಡೋರು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋರು. ನಮ್ಗಿಲ್ಲಿಂದ ಕಾಲ್ ಬಂದಿತ್ತು, ನಾವ್ ನಮ್ ಡ್ಯೂಟಿ ಮಾಡ್ತಾ ಇದೀವಿ.
ಕಾಲ್ ಬಂದಿತ್ತಾ?
ಕಂಪ್ಲೇಂಟ್ ಯಾರ್ ಕೊಟ್ಟಿದ್ದು?
ಅದಂತೂ ನಮಗೆ ಗೊತ್ತಿಲ್ಲ, ಆದರೆ ಯಾರೋ ಒಬ್ಬ ಗಂಡಸು ಫೋನ್ ಮಾಡಿದ್ದ. ಅವ್ರು ಹೇಳಿದ್ರು ಮಿಸ್ಟರ್ ಅನುಜ್ ಕಪಾಡಿಯಾ ಮತ್ತೆ ಅವ್ರ ಹೆಂಡ್ತಿ ಒಂದು ಮಗುನ ಫಾಸ್ಟರ್ ಮಾಡ್ಕೊಂಡಿದ್ದಾರೆ ಅಂತ. ಆದರೆ ಅವರಿಬ್ರು ಮಗುನ ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ. ಮತ್ತೆ ಅವರೇ ನಮಗೆ ಈ ಅಡ್ರೆಸ್ ಕೊಟ್ಟಿರೋದು, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ.
ಯಾರ್ ಮಾಡಿರ್ಬೋದು ಈ ಕಾಲ್ನ?
ನೋಡಿ ಮೇಡಮ್, ನಾವು ಕೇವಲ ನಮ್ಮ ಪ್ರೋಟೋಕಾಲ್ ಫಾಲೋ ಮಾಡ್ತಾ ಇದ್ದೀವಿ. ಇವಾಗ ಕಂಪ್ಲೇಂಟ್ ಬಂದಿದೆ ಅಂದಮೇಲೆ ತನಿಖೆ ಮಾಡಲೇಬೇಕಲ್ವಾ? ಎಲ್ಲಿವರೆಗೂ ಈ ಕೇಸ್ ಕ್ಲೋಸ್ ಆಗೋದಿಲ್ವೋ ಅಲ್ಲಿವರೆಗೂ ಈ ಮಗು ನಮ್ಮ ಹತ್ರ ಇರುತ್ತೆ.
ಖಂಡಿತ ಇಲ್ಲ, ನನ್ ಮಗುನ ಯಾರೂ ಕರ್ಕೊಂಡು ಹೋಗಲ್ಲ, ಖಂಡಿತ ಇಲ್ಲ.
ನೋಡಿ ಮೇಡಮ್, ಬಹುಶಃ ನೀವು ಒಳ್ಳೆ ತಾಯಿನೇ ಆಗಿರ್ಬೋದು, ಆದರೆ ನಾವು ಚಾನ್ಸ್ ತಗೊಳಕ್ಕಾಗಲ್ಲ, ನಾವು ತನಿಖೆ ಮಾಡಲೇಬೇಕು. ಸೊ ಪ್ಲೀಸ್ ನಮಗೆ ನಮ್ಮ ಕೆಲಸನ ಮಾಡೋಕ್ಕೆ ಬಿಡಿ.
ನೀವು ನಿಮ್ ಕೆಲ್ಸನ ಇಷ್ಟು ಜವಾಬ್ದಾರಿಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತಿರೋದು ತುಂಬಾ ಒಳ್ಳೆ ವಿಷಯ. ಆದ್ರೆ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಅಂದ್ರೆ ಇವಳನ್ನ ನಮ್ಮಿಂದ ದೂರ ಮಾಡ್ಬಿಟ್ರೆ ಇವಳ ಪರಿಸ್ಥಿತಿ ನಮ್ ಸ್ಥಿತಿ ಏನಾಗತ್ತೆ ಯೋಚನೆ ಮಾಡಿ. ಒಂದ್ ರಾತ್ರಿ ಕೂಡ ಮೂರು ಜನಕ್ಕೆ ಒಂದ್ ಯುಗದ ಹಾಗ ಆಗ್ಬಿಡುತ್ತೆ. ನಿಮಗ್ ನಾನು ಕೆಟ್ಟ ತಾಯಿ, ನನ್ ಜೊತೆ ಇವಳು ಸುರಕ್ಷಿತವಾಗಿಲ್ಲ ಅಂತ ಅನ್ಸಿದ್ರೆ ನನ್ನನ್ನ ಕರ್ಕೊಂಡು ಹೋಗಿ, ಆದ್ರೆ ಇವಳನ್ನ ಈ ಮನೆಯಿಂದ ದೂರ ಮಾಡ್ಬೇಡಿ.
ನಾನು ಹೋಗಲ್ಲ ಮಮ್ಮಿ, ನಾನು ಎಲ್ಲಿಗೂ ಹೋಗಲ್ಲ.
ನೀನ್ ಎಲ್ಲೂ ಹೋಗಲ್ಲಮ್ಮ, ಎಲ್ಲೂ ಹೋಗಲ್ಲ. ನನ್ ಮಗಳು ಯಾಕೆ ಅರ್ಥ ಮಾಡ್ಕೊಳ್ಳಿ ನಿಮ್ ಮಾತನ್ನ?
ಮೇಡಮ್, ನೀವು ಯಾಕೆ ನಮ್ಮ ಮಾತನ್ನ ಅರ್ಥ ಮಾಡ್ಕೊತಾ ಇಲ್ಲ?
ಪ್ರಪಂಚದಲ್ಲಿ ನೀವು ಆಡ್ತಿರೋ ಮಾತನ್ನ ಅರ್ಥ ಮಾಡ್ಕೊಳ್ಳೋ ತಾಯಿ ಯಾರಿದ್ದಾರೆ? ಮಗು ಕಣ್ಣಲ್ಲಿ ಒಂದ್ ಹನಿ ಕಣ್ಣೀರ್ ಬಂದ್ರೂನು ಅಮ್ಮನ್ ತಲೆ ಓಡೋದೇ ನಿಂತು ಹೋಗ್ಬಿಡುತ್ತೆ. ನಿಮ್ ಮಾತನ್ನ ಯಾಕೆ ಅರ್ಥ ಮಾಡ್ಕೊಳ್ಳಿ?
I am sorry, ನಾವ್ ನಮ್ ಕೆಲ್ಸನ ಮಾಡ್ಲೇಬೇಕು. ಮಗುನ ಕರ್ಕೊಂಡ್ ಹೋಗ್ತೀವಿ, ನಡಿಯಮ್ಮ.
ಇಲ್ಲ, ನಮ್ಮ ಮಮ್ಮಿ ಪಪ್ಪ ತುಂಬಾನೇ ಒಳ್ಳೆಯವರು. ಆ ಕೃಷ್ಣ ನನಗೆ ಮಮ್ಮಿ ಪಪ್ಪ ಕೊಟ್ಟಿದ್ದಾನೆ. ನೀವು ಪ್ಲೀಸ್ ಬೇರೆ ಮಾಡ್ಬೇಡಿ. ನಾನೇ ಅವ್ರಿಗೆ ಹೇಳ್ದೆ ಬಚ್ಚಿಟ್ಕೊಂಡಿದ್ದೆ, ಅದಕ್ಕೆ ಇದ್ರಲ್ಲಿ ಮಮ್ಮಿ ಪಪ್ಪನ್ ತಪ್ಪಿಲ್ಲ. ಪ್ಲೀಸ್ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಡಿ.